ಸರ್ ಎಲ್ಲರಿಗೂ ನಮಸ್ಕಾರ. ನಾನು ಉದಯ್ ಪ್ರೇಮ್ ಅಂತ ಡೈರೆಕ್ಟ್ರು. ಈ ಸಿನಿಮಾ ಬಗ್ಗೆ ಏನು ಈಗ ನೀವು ನೋಡಿದ್ದೀರಾ ಅದನ್ನು ಇಲ್ಲಿ ರಿವ್ಯೂ ಮಾಡಿ, ಏನಿದೆ ಅದು ಮಾಡಿ. Okay, thank you.
ಫ್ಯೂಚರಲ್ಲಿ ನಾವು ಬೆಳಿಬೇಕು ಅಂದರೆ ನಮ್ಮೂರಲ್ಲೇ ನಾವು ಮಾಡ್ಕೊಂಡು ಏನಾದರೂ ಮಾಡಬೇಕೇ ಹೊರ್ತು ಬೆಂಗಳೂರಲ್ಲಿ ನಾವು ದುಡಿಬೇಕು, ನಾವು ಮಾಡ್ಕೋಬೇಕು. ಆದರೆ
ಸಂದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಇದಕ್ಕೆಲ್ಲ ಒಳ್ಳೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಇದೇ ರೀತಿ ಅರ್ಥ ಮಾಡ್ಕೋಬೇಕು ನಾವು ಆಗ್ತಿರೋ ಸ್ಟ್ರಗಲ್ಸ್ ಲೈಫ್ ಬಗ್ಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಾವು ಪಡ್ತಿರೋ ಸ್ಟ್ರಗಲ್ಸ್ ಬಗ್ಗೆ ತುಂಬ ನಿರ್ದೇಶನ ಚೆನ್ನಾಗಿ ಮಾಡಿದ್ದಾರೆ. ಪ್ರೇಮ್ ನಿರ್ದೇಶನ ಅಂತೂ ಸಖತ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ
ಇದೆ. ಮಕ್ಕಳು ಓದ್ಸೋಕ್ಕೆ ಆಗಿರ್ಬೋದು, ಫ್ಯಾಮಿಲಿ ಮುನ್ನಡೆಸ್ಬೇಕಾದ್ರೆ ಇದೆಲ್ಲ ಕ ಸಖತ್ತು ಚೆನ್ನಾಗಿ ಈ ಮೂವಿಯಲ್ಲಿ ಸ ತೋರಿಸಿದೆ ಸರ್. ಮತ್ತು ಹೀರೋ ಮತ್ತು ಹೀರೋಯಿನ್ಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಆ್ಯಕ್ಟಿಂಗು, ಈ ಸಂದೇಶ ಒಂದು ಈ ಒಂದು ಸರ್ಕಾರಕ್ಕೆ ತಲುಪಬೇಕು. ಇದು ಒಳ್ಳೆಯ ಅವಕಾಶ. ಇದು ಇನ್ನೂ ಮು- ಇಂತಿಂಥ ಮೂವಿ ಬಂದರೆ ಸಮುದಾಯಕ್ಕೆ ಒಳ್ಳೇದಾಗುತ್ತೆ ಮತ್ತು ಸರ್ಕಾರಕ್ಕೆ ಇದು ಮಂದಟ್ಟಾಗಬೇಕಂತ ನನ್ನ ಅನಿಸಿಕೆ ಸರ್. Thank you.
Sir, ತುಂಬಾ ಲೇಟ್ ಮಾಡಬೇಡಿ,
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ.
ಯಾಕಂದ್ರೆ
ಸೂಪರ್ ಆಗಿದೆ ಸರ್ ಫಿಲಮ್. ಬೆಂಗಳೂರು ಜೀವನ ಯಾವ ರೀತಿ ಇದೆ ಅಂತ ಮಕ್ಕಳು ಫೀಸು, ಸ್ಕೂಲ್ ಫೀಸ್ ಎಲ್ಲ ಮಾಡ್- ಅರ್ಥ ಮಾಡ್ಕೊಂಡು ಜೀವಿಸ್ಬೇಕಂತ ಸೂಪರ್
ಸೂಪರ್ ಆಗಿದೆ ಮೂವಿ.
ಚೆನ್ನಾಗಿದೆ ಸರ್ ಮೂವೀಸ್.
ಸರ್, ಸಿನಿಮಾ ಚೆನ್ನಾಗಿದೆ. ಬೆಂಗಳೂರಲ್ಲಿ ಪ್ರತಿಯೊಬ್ಬ ಕಾಮನ್ ಮ್ಯಾನ್ಗೂ ಈ ಸ್ಟೋರಿನೇ. ನಾವು ಲವ್ ಮ್ಯಾರೇಜ್ ಆಗಿದ್ದು ಸೂಪರ್. ನಮ್ಮ ಸ್ಟೋರಿನೇ ಇದ್ದಂಗೆ ಐತೆ. ಸಿನಿಮಾ ಚೆನ್ನಾಗೈತೆ ಸರ್.
ಮಾಡಲಿ ಅಂತ ಎಲ್ರಿಗೂ ಹೇಳ್ತಾ thank you so much.
ಇವತ್ತು ಎಲ್ಲ ದೇಶಕ್ಕೆ ಮುಟ್ಟೋಂಥ ಒಂದು ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಪ್ರೇಮ್ ಕುಮಾರ್ ಅವರು. ಖಂಡಿತವಾಗ್ಲೂ ಈ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ನಾನು ತುಂಬ ಕಷ್ಟ ಬಿದ್ದು ಸಾಕಿದೆ, ಆದರೆ ಇವ ನನ್ನ ಮಗಳಿಗೆ ಇಂಥ ಒಂದು ಅವಕಾಶ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿಯಾಗುತ್ತೆ. ಖಂಡಿತ ಗಾರ್ಮೆಂಟ್ಸಿಗೆ ಹೋಗೋ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಏನು ಕಷ್ಟ ಅಂತ ಈ ಜೀವನ. ಎಲ್ಲರೂ ಬಂದು ನೋಡಿ ತುಂಬ ಸಪೋರ್ಟ್ ಮಾಡಿ. Thank you.
Better ಹಳ್ಳಿನೇ, ಸಿಟಿ ಏನು ಬೆಸ್ಟ್ ಇಲ್ಲ. ಎಲ್ಲ ಬಾಡಿಗೆ ಕಟ್ಟೋದು ಅದು ಇದು ಎಲ್ಲ ಖರ್ಚೆಲ್ಲ ಇಲ್ಲೇ ಹೋಗ್ಬಿಡುತ್ತೆ ದುಡ್ದಿದ್ದೆಲ್ಲ. Okay, better.
Movie ಸಖತ್ತಾಗಿತ್ತು, ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಸ್ಟೋರಿ ಚೆನ್ನಾಗಿ ಬರ್ದವ್ರೆ ಪ್ರೇಮ್ ಸರ್, ಉದಯ್ ಪ್ರೇಮ್ ಅವರು. ಉದಯ್ ಪ್ರೇಮ್ ಅವರು ಚೆನ್ನಾಗಿ ಬರ್ದವ್ರೆ.
ನನ್ನ ಹೆಸರು ನಂದನ್ ಅಂತ. ನಾನು ಉದಯ್ ಪ್ರೇಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಟೀಮ್ಗೂ ನಾನು thanks ಹೇಳ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಒಂದು ಚಿತ್ರನ ನಿರ್ಮಿಸಿದ್ದಾರೆ, ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಈಗಿನ ಒಂದು ಏನಿದೆ ಈ ಗೌರ್ಮೆಂಟ್ ಸ್ಕೂಲ್ ಆಗ್ಬೋದು, ಮತ್ತು ಏನು ಮತ್ತು ಡಾಕ್ಟರ್ಸ್ ಗೌರ್ಮೆಂಟ್ ಪ್ರಾಥಮಿಕ ಅಲ್ಲಿ ಹೋಗಿ ತಮ್ಮ ಒಂದು ಇದನ್ನು ನಾವು ನಾವು ತೋರಿಸ್ಕೋಬೇಕು. ಎಲ್ಲಿ ಹಾಸ್ಪಿಟಲ್ ಆಗಲಿ ಅಥವಾ ಗೌರ್ಮೆಂಟ್ ಸ್ಕೂಲಲ್ಲಿ ಓದಬೇಕು.
ಕೆಲವು ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ, ತುಂಬ ಲೈಫ್ನ ಸಫರ್ ಪಡ್ತಾ ಇದ್ದಾರೆ. ಈ ಸಿನಿಮಾ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಈ ಸಿನಿಮಾದಲ್ಲಿ ಕಂಟೆಂಟ್ ಬರುವಂತಹ ಎಲ್ಲ ನೋಡಿ ಕಾಮನ್
ಈ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ಬಯಸ್ತೀವಿ. ಆ್ಯಕ್ಚುಲಿ ರಿಯಲ್ ಲೈಫ್ ಅಂದರೆ ಇಷ್ಟೇ. ನಾವು ಸಿಟಿಗೆ ಬಂದು ಏನು ಶೋ ಆಫ್ ಮಾಡಿ ಬದುಕ್ತೀವಿ ಅದು ರಿಯಲ್ ಲೈಫ್ ಅಲ್ಲ. ನಾವು ಹಳ್ಳಿ ಜೀವನದಲ್ಲಿ ಎಷ್ಟು ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ಬದುಕ್ತೀವಿ ಅದು.
ಇಲ್ಲಿ ಬರೀ ಆಡಂಬರ ಇರುತ್ತೆ ಹೊರತು ರಿಯಲ್ ಲೈಫಿಗೆ ಬೇಕಾಗಿರೋದು ಏನೇನು, ಯಾರ್ಯಾರು ಒಬ್ಬೊಬ್ರಿಗೆ ಸಪೋರ್ಟ್ ಸಪೋರ್ಟ್ ಕೊಡ್ಬೇಕು ಸೋಷಿಯಲ್ ಲೈಫಲ್ಲಿ ಅಂತ ತುಂಬ ಚೆನ್ನಾಗಿ ಸರಳವಾಗಿ ಹೇಳಿದ್ದಾರೆ.
ಮಾಡ್ತಾರೆ, ಹಿಂಗೆ ಸಫರ್ ಮಾಡ್ತಾರೆ ಅಂತ ತುಂಬ ಕ್ಲಿಯರಾಗಿ ತೋರಿಸಿದ್ದಾರೆ. ಕಂಟೆಂಟ್ ತುಂಬ ಸೂಪರಾಗಿದೆ. ಯಾವುದು ಅಂತ ಆರ್ಟಿಫಿಷಿಯಾಲಿಟಿ ಕಾಣಿಸೋದಿಲ್ಲ. ಸೊ because original story ಇರೋ ಹಾಗಿದೆ. ಇದು ಬಂದು ಎಲ್ಲರೂ ನೋಡ್ಬೋದು, ಫ್ಯಾಮ್ಲಿ ಫುಲ್ ಕುತ್ಕೊಂಡು, ಯಾರಿಗೂ ಒಂಥರ ವಿಯರ್ಡ್ ಫೀಲ್ ಆಗೋದಿಲ್ಲ. ಮತ್ತು ಪ್ರತಿಯೊಬ್ಬರು ಒಂದು ಲವರ್ಸು ಮದುವೆ ಆದಮೇಲೆ ಫೇಸ್ ಮಾಡುವಂಥ ಕಾಮನ್ ಪ್ರಾಬ್ಲಮ್ಸ್ ಇದು. Thank you. Movie ತುಂಬ ಚೆನ್ನಾಗಿದೆ. ಉದಯ್ ಪ್ರೇಮ್ ಅವರು ತುಂಬ ಚೆನ್ನಾಗಿ ಮೂಡಿಸಿದ್ದಾರೆ. ಚಿತ್ರಮಂದಿರದಲ್ಲಿ ಬಂದು ಎಲ್ಲರೂ ನೋಡಿ.
ಎಲ್ರಿಗೂ ನಮಸ್ಕಾರ. ಇದಾಗಲೇ Raja roja ಅನ್ನೋ ಸಿನಿಮಾ, ಸೊ ಇದೇ ಇಪ್ಪತ್ತೊಂದನೇ ತಾರೀಕು ಇವತ್ತು ಬಿಡುಗಡೆ ಆಯಿತು. ತುಂಬ ನನಗೆ ನಾನು ಮಾಡಿರುವಂಥ ಒಂದು ಇದು ಐದನೇ ಸಿನಿಮಾ. ಒಂದೊಂದು ಸಿನಿಮಾದಲ್ಲಿ ಒಂದು ವಿಶೇಷವಾಗಿತ್ತು. ಇದೊಂಥರ ಒಂದು ನ್ಯಾಚುರಲ್ ಅನ್ಸ್ಬೋದು. ಅಂದರೆ ಪ್ರತಿಯೊಬ್ಬ ಆಡಿಯನ್ಸ್ಗೂ ಕೂಡ ಈ ಸಿನಿಮಾ ನೋಡಿದಾಗ ನಿಮ್ಮ ಲೈಫಲ್ಲೇ ನಡೆದಿರುವಂಥ ಕತೆ ಅಂದರೆ ನಿಮಗೂ ಅನಿಸುತ್ತೆ, ಓ ನಾನು ಲೈಫಲ್ಲಿ ರೇಷನ್ ಹಿಂಗೆ ತಗೋತಾ ಇದೆ, ಈ ಥರ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾ ಇದೆ, ಹಿಂಗೆಲ್ಲ ನಿಮ್ಮ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಸೊ ಇವತ್ತಿನ ದಿವಸ ಸರ್ಕಾರದಲ್ಲಿ ಒಂದು ವಿಶೇಷವಾಗಿ ಎಲ್ಲಾನು ಒಂದೊಂದು ಫ್ರೀ ಆ ಫ್ರೀ ಫ್ರೀ ಅಂತೆಲ್ಲ ಕೊಟ್ಟಿರ್ತಾರೆ. ಸೊ ಈ ಸಿನಿಮಾದಲ್ಲಿ ಬಂದಿರುವಂಥ ಥರ ಪ್ರತಿಯೊಬ್ಬರಿಗೂ ಈ ಥರ ಒಂದು ಜನಕ್ಕೆ ಒಂದು ಅವ್ರಿಗೆ ಬೇಕಾಗಿರುವಂಥದ್ದು ಒಂದು ಒಂದು ಗೌರ್ಮೆಂಟ್ ಸ್ಕೂಲ್, ಒಂದು ಪ್ರೈವೇಟ್ ಸ್ಕೂಲ್ ಆಗಲಿ, ಆಮೇಲೆ ಒಂದು ಬಾಡಿಗೆ ಆಗಲಿ, ಸೊ ಇವೆಲ್ಲ ಸಪೋರ್ಟ್ ಮಾಡೋದು ಕೂಡ ಜನಕ್ಕೆ ಒಬ್ಬ ನ್ಯಾಚುರಲ್ ಇರುವಂಥ ಒಬ್ಬ ಕಾಮನ್ ಮ್ಯಾನ್ ಜನಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಇವತ್ತು ಅಂದಾಗೆ ನಾನು ಫಸ್ಟ್ ಬಂದಾಗಲೇ ಹೆಗ್ನಳ್ಳಿ ಕರಸಲ್ಲೇ ಇದ್ದಿದ್ದು, ಪೀಣ್ಯ ಸೆಕೆಂಡ್ ಸ್ಟೇಜ್ ಹೆಗ್ನಳ್ಳಿ ಕರಸಲ್ಲೇ ಅದೇ ಏರಿಯಾದಲ್ಲಿ ಇದ್ದಿದ್ದು. ಸೊ ಗಾರ್ಮೆಂಟ್ಸ್ಗೆಲ್ಲ ಹೋಗೋದು ನಾವೆಲ್ಲ ನಾವು ಈ ನೋಡಿರೋದು ನನ್ನ ಲೈಫಲ್ಲಿ ನಡೆದಿರುವಂಥ ಒಂದು ಕತೆ ಇದನ್ನು. ಸೊ ಇದು ನಿಮ್ಮ ಲೈಫಲ್ಲಿ ನೋಡಿದ್ರು ಕೂಡ ನಿಮ್ಮ ಲೈಫಲ್ಲಿ ಕೂಡ ಈ ಥರ ಒಂದು ನಡೆದಿರುವಂಥ ಕತೆ. ಯಾಕಂದರೆ ಎಷ್ಟೋ ಜನ ಹಳ್ಳಿಯಿಂದ ಬೆಂಗಳೂರು ಬರ್ತಾರೆ, ಬಂದ ತಕ್ಷಣ ಕೆಲಸ ಮಾಡಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಏನು ಉಳ್ಸೋಕೆ ಆಗ್ತಾ ಇಲ್ಲ, ಇವತ್ತು ಕೂಡ ಏನೂ ಆಗ್ತಾ ಇತ್ತಲ್ಲ. ಯಾಕಂದರೆ ಇವತ್ತೊಂದು ಕೆ ಜಿ ಅಕ್ಕಿ ಎಂಬತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ನೋಡಿ ನಿಮಗೆ ಗೊತ್ತು ಆಲ್ಮೋಸ್ಟು. ಸೊ ಎಲ್ಲ ರೇಟೆಲ್ಲ ಜಾಸ್ತಿ ಆಗ್ತಾದೆ. ಒಂದು ಆಸ್ಪತ್ರೆಗೆ ಹೋದರೆ ದುಡ್ಡು ಬೇಕು, ಒಂದು ಫೀಸ್ಗೂ ಒಂದು ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಸೊ ತುಂಬ ಜನ ಇವತ್ತು ಸ್ಟ್ರಗಲ್ ಮಾಡ್ತವ್ರೆ. ಸೊ ಅಲ್ಲಿಂದ ಬೆಂಗಳೂರಿಗೆ ಬಂದು ಅವರು ಏನು ಉಳ್ಸೋಕೆ ಆಗ್ತಾ ಇಲ್ಲ. ಸೊ ಅದರಿಂದ ಅಂದರೆ ಈ ಸಿನಿಮಾ ನಿಮ್ಮ ಲೈಫಲ್ಲಿ ನಡೆದಿರುವಂಥ ಒಂದು ಕಥೆನ ತಗೊಂಡು ನಮ್ಮ ಉದಯ ಪ್ರೇಮ್ ಅವ್ರು ಮಾಡವ್ರೆ. ತುಂಬ ವಿಶೇಷವಾಗಿ ನನಗಂತೂ ಭಾಳ ಇಷ್ಟ ಆಯಿತು ಸಿನಿಮಾ. ಕತೆ ಫಸ್ಟ್ ಹೇಳ್ಬೇಕಾದ್ರೆ ಭಾಳ ಖುಷಿ ಆಯಿತು. ಬಟ್ ನಾನು ಸಿನಿಮಾ ನೋಡಿದಾಗ ಏನೋ ಅನ್ಕೊಂಡೆ, ಬಟ್ ತುಂಬ ನ್ಯಾಚುರಲ್ ಬಂದಿದೆ. ಅಂದರೆ ಇದು ಕಂಪ್ಲೀಟು ಎಲ್ಲರಿಗೂ ಇದೇನೋ ಇದು ಆ್ಯಕ್ಟಿಂಗ್ ಅಂತ ಕಾಣಿಸಲ್ಲ, ಓ ಆ್ಯಕ್ಟ್ ಮಾಡೋಂತಲ್ಲ, ನಿಮ್ಮಲ್ಲಿ ಅಂದರೆ ನ್ಯಾಚುರಲ್ ಇರುವಂಥ ಒಂದು ನ್ಯಾಚುರಲ್ ಇದೆ ಅಂತ ಅನ್ಸುತ್ತೆ. ಹಾಗೆ ಇವತ್ತಿನ ದಿವಸ ಎಷ್ಟೇ ಸಿನಿಮಾ ಮಾಡ್ತಾ ಇರೋ ಕೂಡ ನಮ್ಮ ಕನ್ನಡ ಚಿತ್ರಕ್ಕೆ ಆಡಿಯನ್ಸ್ ಬರ್ತಾ ಇಲ್ಲ. ಸೊ ಏನಕ್ಕಂತಂದರೆ ನೀವೆಲ್ಲರೂ ನೋಡಿ, ರಿವ್ಯೂ ನೋಡ್ಕೊಂಡು ಸಿನಿಮಾ ಬರೋಕ್ಕೆ ಹೋಗ್ಬೇಡಿ. ಓಕೆ, ನೀವು ಫಸ್ಟ್ ರಿವ್ಯೂಕ್ಕಿಂತ ಫಸ್ಟ್ ನೀವು ಸಿನಿಮಾ ನೋಡಿ, ನೀವು ಒರಿಜಿನಲ್ ರಿವ್ಯೂ ಕೊಡ್ತೀರಾ. ಎಷ್ಟೋ ಜನ ಆಲ್ಮೋಸ್ಟ್ ಸಿನಿಮಾ ರಿಲೀಸ್ ಆಗುತ್ತೆ, ಸಿನಿಮಾ ಹೆಂಗಿದ್ರು ಕೂಡ ಸುಮ್ಮನೆ ಎಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಏನಂದರೆ ಇದು ನ್ಯಾಚುರಲ್ ರಿವ್ಯೂ. ನೀವು ನಿಜವಾಗ್ಲೂ ಈ ಸಿನಿಮಾ ಬಂದು Raja roja ನೋಡಿದಾಗ ನೀವು ಹಾರ್ಟ್ಲಿ ರಿವ್ಯೂ ಕೊಡ್ತೀರಾ. ಸೊ ಪ್ರತಿಯೊಬ್ಬರಿಗೂ ನೀವೇ ಮೋಟ್ ಹಾಕಿ ನೀವೇ ರಿಯಲ್ ಆಗಿ ಹೋಗ್ರಪ್ಪ ಸಿನಿಮಾ ನೋಡಿ ಭಾಳ ಚೆನ್ನಾಗಿದೆ ಅಂತ ಹೇಳ್ತೀರಾ. ಬಟ್ ತುಂಬ ವಿಶೇಷವಾಗಿದೆ.
ಬರುವಂಥ ಒಂದು ಸಾಂಗು ಅಷ್ಟೇ, ಒಂದು ನ್ಯಾಚುರಲ್ ಆಗಿ ನಿಮಗೆ ಒಂದು ಹಳ್ಳಿ ಹಳ್ಳಿ ಯಾವ ಥರ ಹಳ್ಳಿಯಿಂದ ಒಂದು ಬೆಂಗಳೂರು ಬರುವಂಥ ಒಂದು ಕತೆ ಆಗಲಿ, ಆ ಹೀರೋ ಎಷ್ಟು ಸ್ಟ್ರಗಲ್ ಮಾಡ್ತಾನೆ, ಸೊ ಇಬ್ಬರು ಮದುವೆ ಆಗಿ ಎಷ್ಟು ಸ್ಟ್ರಗಲ್ ಮಾಡಿ ಕೊನೆಗೆ ಬೆಂಗಳೂರ್ದು ಇದ್ದಾಗ ಮತ್ತೆ ಅವ್ರು ಬಂದು ಎಷ್ಟು ಬೇಜಾರಾಯಿತು ಅಂತ ಅನ್ಸುತ್ತೆ ನಿಜವಾಗ್ಲು. ಸೊ ಎಲ್ಲರೂ ದಯವಿಟ್ಟು ಮರಿಬೇಡಿ, ಇದೇ Raja roja ಸಿನಿಮಾ ನೋಡಿ ನಮ್ಮ ಚಿತ್ರತಂಡಕ್ಕೆ ಹರಸಿ ಬೆಳೆಸಿ ಪ್ರೀತಿಸಿ, ನಿಮ್ಮ ಆಶೀರ್ವಾದ ಭಾಳ ಮುಖ್ಯವಾಗಿದೆ. ಸೊ ಕನ್ನಡ ಚಿತ್ರನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ. ಆ್ಯಕ್ಚುಲಿ ನಾನು ಏನು ಹೇಳೋದಂದರೆ, ಇದು ನನ್ನ ಥರ್ಡ್ ಮೂವಿ. ಈ ಸಿನಿಮಾದಲ್ಲಿ ನಾನು ಮಾಡಿರೋ ಸಿನಿಮಾದಲ್ಲಿ ಇದು ನನಗೆ ತುಂಬ ನ್ಯಾಚುರಲ್ ಆಗಿ ಬಂದಿರೋದ್ರಿಂದ ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಬಟ್ ಈಗ ನಮ್ಮ ಬ್ಯಾಂಗ್ಳೂರ್ ಜನ್ರೇಷನಲ್ಲಿ ತುಂಬ ಕಾಮನ್ ಪೀಪಲ್ಸ್ ಆಗಲಿ, ಈ ಗಾರ್ಮೆಂಟ್ಸ್ ಹೋಗೋ ಹೆಣ್ಮಕ್ಳಾಗಲಿ.
ತರಿಸಿದ್ದಾರೆ. ಅದೆಲ್ಲ ರಿಯಲಿ ತುಂಬ ಒಳ್ಳೆಯ ಇದಕ್ಕೆ. ಆದರೆ ಜನ ಉಪಯೋಗಿಸ್ತಾರೆ.
ಅಲ್ಲಿ ಭಾಳ ಕಷ್ಟಪಟ್ಟು ನಿಜವಾಗ್ಲೂ ಇವ್ರು ಮಾಡಿರುವಂಥ ಸಿನಿಮಾ, ಒಂದು ಸಿನಿಮಾ ರಿಲೀಸ್ ಮಾಡೋದು, ಸಿನಿಮಾ ಎಲ್ಲರೂ ಮಾಡ್ಬೋದು, ಎಷ್ಟು ಜನ ಬೇಕಾದ್ರೆ, ಬಟ್ ಸಿನಿಮಾ ರಿಲೀಸ್ ಮಾಡೋದಿದೆಯಲ್ಲ, ಇದು ಭಾಳ ದೊಡ್ಡ ಯುದ್ಧ ಅಂತೇಳಿ ಉದಯ್ ಪ್ರೇಮ್ ಸರ್ ನಿಜವಾಗ್ಲೂ ಭಾಳ ಸ್ಟ್ರಗಲ್ ಮಾಡ್ಕೊಂಡು ಎಲ್ಲ ಅಪ್ಡೇಟು ಒಂದೊಂದು ಎಷ್ಟೆಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಇಲ್ಲಿ ಸಿಗುತ್ತೆ ಶೋ, ಇಲ್ಲಿ ಓಡಾಡಿ ಓಡಾಡಿ ಇವತ್ತು ಸಿನಿಮಾ ರಿಲೀಸ್ ಮಾಡೋದು. ಒಂದು ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಇವರು ಟೂ ಹಂಡ್ರೆಡ್ thousand percent ಇವರೇ ಕಾರಣ. ಯಾಕಂದರೆ ಅಷ್ಟು ಸ್ಟ್ರಗಲ್ ಮಾಡಿ ಸಿನಿಮಾ ರಿಲೀಸ್ ಮಾಡೋರೆ. ಸೊ ವಿಶೇಷವಾದ ಇವ್ರದೇ ಕಂಪ್ಲೀಟು ಕತೆ ಆಗಿರ್ಬೋದು, ಎಷ್ಟು ಸನ್ನಿವೇಶ ಎಷ್ಟು ನ್ಯಾಚುರಲ್ ಬಂದಿದೆಯೋ ಹಾರ್ಡ್ ವರ್ಕ್ ಕಂಪ್ಲೀಟು. ನಾವೇನೋ ಆ್ಯಕ್ಟ್ ಮಾಡಿದ್ದೀವಿ ಓಕೆ, ಬಟ್ ಅದಕ್ಕೆಲ್ಲ ಸೂತ್ರದ ಇವರೇ. Thanks ಎಲ್ಲರಿಗೂ ಕೂಡ ಇವ್ರಿಗೆ ಹೇಳಬೇಕು, ಯಾಕಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿರೋಂಥ ಡೈರೆಕ್ಷನ್, ಒಳ್ಳೆ ಕತೆ. ಸೊ ಎಲ್ಲರೂ ಕೂಡ ದಯವಿಟ್ಟು ಮರಿದೇನೆ ನಮ್ಮ Raja roja ಸಿನಿಮಾನ ನೋಡಿ, ನಮ್ಮ ತಂಡನ ಹರಿಸಿ ಬೆಳೆಸಿ ಪ್ರೀತಿಸಿ. ಪ್ರತಿಯೊಬ್ಬರು ನೀವೆಲ್ಲೋ ರಿವ್ಯೂ ನೋಡಿ ದಯವಿಟ್ಟು ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ. ಸೊ ನೀವು ನೋಡಿದಾಗಲೇ ನೀವು ಒಂದಷ್ಟು ಜನಕ್ಕೆ ರೀಚ್ ಮಾಡೋ ಕಾರಣ. ಓಕೆ, ಎಲ್ಲ ಮೀಡಿಯಾದವರು ನಮಸ್ಕಾರ ಸರ್. ನಿಮಗೂ ಕೂಡ ನೀವೆಲ್ಲ ಬಂದು ನಮ್ಮ ನಮ್ಮನ್ನ ಅಟ್ಲೀಸ್ಟ್ ಇಂಟರ್ವ್ಯೂ ಮಾಡ್ತಾರೆ, ಭಾಳ ಖುಷಿ ಆಗುತ್ತೆ. ಆದಷ್ಟು ನೀವು ಎಲ್ಲ
ಒಂದು ಇಲ್ಲಿ ರಾಕ್ ಲೈನ್ ಒಂದು ಮಾಲಲ್ಲಿ ಒಂದು ಶೋ ತಗೋಬೇಕಂದ್ರೆ ತುಂಬ ಕಷ್ಟ ಇದೆ. ಹಾಗಾಗಿ ನಾನು ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ಸರ್ ಈ ಥರದೊಂದು ನಾನು ಸಿನಿಮಾ ಮಾಡಿದ್ದೀನಿ, ಒಂದು ಶೋ ಕೊಡಿ ಸರ್ ಅಂದಾಗ ಅವರು ಸ್ವಲ್ಪ ಏನೋ ಒಂದು ಹಿಂದೆ ಮುಂದೆ ಈಗ ಯಾವ ಸಿನಿಮಾಗೆ ಈ ಥರ ಸಿನಿಮಾಗೆ ಯಾರು ಜನ ಬರ್ತಾರೆ ಹಾಗೆ ಹೀಗೆ ಅಂತ ಒಂದು ಸ್ವಲ್ಪ ಇದು ಮಾಡಿದರು. ಆದಾಗ್ಯೂ ನಾನು ಮತ್ತೆ ಕಾಲ್ ಮಾಡಿದಾಗ ಆಯಿತು ಒಂದು ಶೋ ಕೊಡ್ತೀನಿ ಬಿಡಿ ಅಂತ ಹೇಳಿದರು. ಹಾಗಾಗಿ ರಾಕ್ಲೈನ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಈ ಸಿನಿಮಾ ನೋಡಿದವರು ಎಲ್ಲರಿಗೂ ಒಂದು ಬೇರೆ ಥರದ್ದು ಈಗೇನು ಹೇಳಿದಾರೆ ರಿವ್ಯೂ, ಅದು ಹೊರಗಡೆ ಹೋಗಿ ಒಂದು ಪಬ್ಲಿಕ್ಕಿಗೆ ಹೇಳಿದಾಗ ನಮಗಿನ್ನೂ ಖುಷಿ ಆಗುತ್ತೆ. ಈಗ ನಮ್ಮ ಸಿನಿಮಾದಲ್ಲಿ ನಾಯಕ ನಟ ಆಗಿರ್ಬೋದು ಮತ್ತು ನಾಯಕಿ ಆಗಿರ್ಬೋದು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಒಂದು ನ್ಯಾಚುರಲ್ ನ್ಯಾಚುರಲ್ ಅಂತ ಹೇಳ್ತಿದ್ದಾರೆ, ಅದು ನ್ಯಾಚುರಲ್ ಹೊರಗಡೆ ನೀವು ತಲುಪಿಸ್ಬೇಕು. ಹಾಗಾಗಿ ಇನ್ನು ಬೇರೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.